ಬಸವಣ್ಣನವರು ಚಕ್ರವರ್ತಿ ಬಿಜ್ಜಳನನ್ನು ಕೊಲ್ಲಿಸಿದರೆ ಕೂಡಲ ಸಂಗಮದಲ್ಲಿ ಹೊಳೆ ಹಾರಿಕೊಂಡರು ಎಂದು ಕೆಲವರು ಮಾತನಾಡುತ್ತಾರೆ. ಯಾಕೆ? ಬಸವಣ್ಣನವರು ಹೊಳೆ ಹಾರಿಕೊಂಡದ್ದು ನಿಜವೇ? ಇದು ಬಸವಪುರಾಣ ಕವಿಗಳ ಕಥೆಗೆ ಪ್ರತಿಯಾಗಿ ಹುಟ್ಟಿಕೊಂಡ ಕಥೆಯಾಗಿದೆ. ಭೀಮಕವಿ ಮತ್ತು ಸೋಮನಾಥ ಕವಿಗಳು ಬಸವಪುರಾಣ ಕೃತಿಯಲ್ಲಿ ಬಸವಣ್ಣನವರು ಜಗದೇವ ಮಲ್ಲಿಬೊಮ್ಮ ಎನ್ನುವ ವ್ಯಕ್ತಿಗೆ ನಿರೂಪ ಕೊಟ್ಟು, ಅಂದರೆ ಆಧುನಿಕ ಭಾಷೆಯಲ್ಲಿ ಸುಪಾರಿಯನ್ನು ಕೊಟ್ಟು ಬಿಜ್ಜಳ ಚಕ್ರವರ್ತಿಯನ್ನು ಕೊಲ್ಲಿಸುವ ಕಥೆಯನ್ನು ಭೀಮಕವಿ ಬಸವ ಪುರಾಣದಲ್ಲಿ ಬರೆದಿದ್ದಾರೆ. ಈ ಕಥೆಯ ಮುಂದುವರಿಕೆಯಾಗಿ ಬಿಜ್ಜಳನ ಸೇನೆಯು ಬಸವಣ್ಣರನ್ನು ಬೆನ್ನಟ್ಟಿತು. ಬಸವಣ್ಣನವರು ತಪ್ಪಿಸಿಕೊಳ್ಳಲು ಕಪ್ಪಡಿ ಸಂಗಮದವರೆಗೆ ಓಡುತ್ತಾ ಬಂದರು. ಕೊನೆಗೆ ಕಪ್ಪಡಿ ಸಂಗಮದಲ್ಲಿ ಹೊಳೆ ಹಾರಿಕೊಂಡರು ಎನ್ನುವ ಕಥೆಯು ಹುಟ್ಟಿಕೊಂಡಿದೆ. ಈ ಕಥೆಯನ್ನು 17ನೇ ಶತಮಾನದಲ್ಲಿ ಬಿಜ್ಜಳರಾಯ ಚರಿತೆ, ಬಿಜ್ಜಳರಾಯ ಪುರಾಣ ಮೊದಲಿಗೆ ಧರಣಿ ಪಂಡಿತ ಮತ್ತು ಚಂದ್ರಸಾಗರ ವರ್ಣೆಯಿಂದ ದಾಖಲಾಗಿದೆ. ಬಸವಣ್ಣನವರು ಹೊಳೆ ಹಾರಿಕೊಂಡದ್ದು ಮಳೆಗಾಲವೇ ಬೇಸಿಗೆ ಕಾಲವೇ? ಬೇಸಿಗೆ ಕಾಲವಾದರೆ ಹೊಳೆ, ಕೂಡಲ ಸಂಗಮದ ಹೊಳೆ, ಕೃಷ್ಣ, ಘಟಪ್ರಭಾ, ಮಲಪ್ರಭಾ ನದಿಗಳು ಬತ್ತಿ ಹೋಗಿರುತ್ತವೆ. ಬರೀ ಮರಳು ಮತ್ತು ಬಂಡೆಕಲ್ಲುಗಳು ಅಲ್ಲಿ ಕಾಣಸಿಗುತ್ತವೆ. ಆಗ ಹೊಳೆ ಹಾರಿಕೊಳ್ಳಲು ಹೊಳೆಯಲ್ಲಿ ನೀರೇ ಇರುವುದಿಲ್ಲ. ಬಸವಣ್ಣನವರು ಸಂಗಮದಲ್ಲಿ ಹೊಳೆ ಹಾರಿಕೊಂಡರು ಎನ್ನುವ ಕಥೆಯು ಬಿದ್ದು ಹೋಗುತ್ತದೆ. ಇದು ಅಸತ್ಯ ವಿಚಾರ. ಇಲ್ಲ ಇಲ್ಲ, ಬಸವಣ್ಣನವರು ಮಳೆಗಾಲದಲ್ಲಿ ಹೊಳೆಯನ್ನು ಹಾರಿಕೊಂಡರು, ಹೊಳೆ ತುಂಬಿ ಹರಿದಿದ್ದಾಗ ಹೊಳೆಯನ್ನು ಹಾರಿಕೊಂಡರು ಎನ್ನುವ ಮಾತನ್ನು ತೆಗೆದುಕೊಳ್ಳೋಣ ಎನ್ನುವುದಾದರೆ, ಮಳೆಗಾಲದಲ್ಲಿ ಕಲ್ಯಾಣದಿಂದ ಕಪ್ಪಡಿ ಸಂಗಮಕ್ಕೆ ಬಹಳ ದೂರದ ದಾರಿ.
ಅಡ್ಡಲಾಗಿ ಅನೇಕ ನದಿಗಳು, ಹಳ್ಳಗಳು, ಕೊಳ್ಳಗಳು ಇರುತ್ತವೆ. ಮಿಗಿಲಾಗಿ ಭೀಮಾ ನದಿಯು ದೊಡ್ಡ ನದಿ, ಅದನ್ನು ದಾಟಲು ಆಗುವುದೇ ಇಲ್ಲ. ಕೂಡಲ ಸಂಗಮಕ್ಕೆ ಮಳೆಗಾಲದಲ್ಲಿ ಅವಸರದಲ್ಲಿ ಕೂಡಲೇ ಬರುವುದು ಆಗುವುದಿಲ್ಲ. ಹೊಳೆ ಹಾರುವುದಾದರೆ ಕಲ್ಯಾಣದಲ್ಲಿಯೇ ಕೆರೆಯ ಹಳ್ಳಕ್ಕೆ ಅಥವಾ ಭೀಮಾ ನದಿಗೆ ಹಾರಿಕೊಳ್ಳುತ್ತಿದ್ದರು. ಬಸವಣ್ಣನವರು ಹೊಳೆಯ ಹಾರಿಕೊಂಡರು ಎನ್ನುವ ಕತೆ ಸತ್ಯಕ್ಕೆ ದೂರವಾದದ್ದು. ಅಂತಹ ಘಟನೆ ಅವರ ಜೀವನದಲ್ಲಿ ಬರಲಿಲ್ಲ. ಬಸವಣ್ಣನವರು ಬಿಜ್ಜಳ ಚಕ್ರವರ್ತಿಯನ್ನು ಕೊಲ್ಲಿಸಿದರೆ ಹೀಗೆಂದು ಬರೆದವರು 13-14ನೇ ಶತಮಾನದ ಕನ್ನಡದ ಭೀಮಕವಿ, ತೆಲುಗು ಕವಿ ಪಾಲ್ಕುರಿಕೆ ಸೋಮನಾಥ. ಭೀಮಕವಿ ಬಸವಣ್ಣನವರನ್ನು ತನ್ನ ಕಾವ್ಯಕೃತಿಗೆ ನಾಯಕ, ಬಿಜ್ಜಳ ಚಕ್ರವರ್ತಿಯನ್ನು ಪ್ರತಿನಾಯಕ ಎಂದು ನಿರ್ಧರಿಸಿ ಕಾವ್ಯ ಬರೆದಿದ್ದಾನೆ. ಶಿವದ್ರೋಹ ಮಾಡಿದ ಬಿಜ್ಜಳ ಚಕ್ರವರ್ತಿಯನ್ನು ಸಂಹರಿಸಲು ಬಸವಣ್ಣನು ಜಗದೇವ ಮಂತ್ರಿ ಮೊಲ್ಲೆ ಬೊಮ್ಮಯ್ಯರಿಗೆ ವೀಳೆಯವ ಅಂದರೆ ಸುಪಾರಿ ನೀಡಿ ಕೊಲ್ಲಿಸಿದರು ಎಂದು ಭೀಮಕವಿ ಮತ್ತು ಕವಿ ಸೋಮನಾಥ ಬರೆದಿದ್ದಾರೆ. ಬಸವಣ್ಣನವರು ಬಿಜ್ಜಳನ ವಧೆಗೆ ಜಗದೇವ ಮಂತ್ರಿಗೆ ನಿರೂಪ ಅಂದರೆ ಆಧುನಿಕ ಭಾಷೆಯಲ್ಲಿ ಸುಪಾರಿ ಕೊಟ್ಟರು ಎನ್ನುವ ಭೀಮಕವಿಯ ಬಸವ ಪುರಾಣದ ಭಾಗ ಇದು. ಅಳ್ಳಯ್ಯಗಳ ಮಧುವಯ್ಯಗಳ ಆಗಳೇ ಜಗದಿಪಂ ತಪ್ಪೇನೂ ಇಲ್ಲದೆ ಅನೀತಿ ಅಲ್ಲೆಂದು ಬಗೆಯದೆ ಅವರಂ ಕರೆಸಿ ಕಣ್ಣಂ ತೆಗೆಸಿದನು. ಮಹೇಶ್ವರರ ಮಹಿಮೆಗಳನ್ನು ಉದ್ದಂಡತೆಗಳನ್ನು ತಾನರಿಯದೆ ಮುನ್ನ ಅಸಮಕೋಪೋದ್ದೀಪಿತ ಉಲ್ಲಾಸ ಆಗುತ್ತ ಕೂಡಿ ವಿಕ್ರಮ ಎಸೆಯೆ ಅಳ್ಳಯ್ಯನ ಮಧುವಯ್ಯನ ಕಂಗಳ ಪಡೆದು ಬೆಸನವಾಯಿತು ಶಿವನೊಳುಂ ವರ್ಜಿಸಿದೆವು ಎನ್ನಿ ಊರನು ಎನ್ನುತ್ತಂ ಬಸವನು ಭಕ್ತಾಳಿಯುಂ ಜಗದೇವನಂ ಕರೆದು ನಿನ್ನ ಮುನ್ನಿನ ಭಾಷೆಯಂ ಸಲ್ಲಿಸು ಇನ್ನು ತದ್ರೋಹಿಯನು ಅಪಹರಿಸಿ ನನ್ನಿಯಂ ಮೆರೆ ಎನ್ನುತ್ತ ಜಗದೇವಂಗೆ ಬೆಸನಿತ್ತು ತನ್ನರೇಂದ್ರ ನೊಸಲ ಬರೆಹವ ಮುನ್ನ ಒರೆಸಿ ಬಿಜ್ಜಳನ ಸಾಮ್ರಾಜ್ಯ ಉನ್ನತಿಯ ಈಶನ ಕವಳಿಗೆಯೊಳು ಅಂತು ತೊಡೆಯಿಸು. ಇದು ಬಸವಣ್ಣನವರು ಜಗದೇವ ಮಲ್ಲೆ ಬೊಮ್ಮಯ್ಯರಿಗೆ ಕೊಟ್ಟ ನಿರೂಪ, ಆಧುನಿಕ ಭಾಷೆಯಲ್ಲಿ ಸುಪಾರಿ.
ತಪ್ಪೇನೂ ಇಲ್ಲದೆ ಅಳ್ಳಯ್ಯ ಮಧುವಯ್ಯರನ್ನು ಬಿಜ್ಜಳನು ವಧಿಸಿದನು, ಕಣ್ಣು ಕೀಳಿಸಿದನು. ಬಸವಣ್ಣನವರ ನಿರೂಪದ ಮೇರೆಗೆ ಜಗದೇವ ಮಂತ್ರಿ ಮಲ್ಲ ಬೊಮ್ಮಯ್ಯನು ಬಿಜ್ಜಳ ಚಕ್ರವರ್ತಿಯನ್ನು ಸಂಹಾರ ಮಾಡಿದರು. ಇದು ಭೀಮಕವಿ ಬರೆದ ಕತೆ. ನಗೆ ತರಿಸುವ ವಿಷಯ ಎಂದರೆ, ಮಹಾಮಂತ್ರಿ ಮಧುವರಸರು ಯಾವ ಎಳೆಹೂಟೆಯೂ ಆಗಿಲ್ಲ, ಅವರು ಹಾಕಿಸಿದ ಶಾಸನಗಳು ಇವೆ. ಬಿಜ್ಜಳನ ಕಾಲದಲ್ಲಿ, ಬಿಜ್ಜಳನ ಮಗ ಸೋವಿದೇವನ ಕಾಲದಲ್ಲಿಯೂ ಮಂತ್ರಿ ಮಧುವರಸರು ಶಾಸನ ಹಾಕಿಸಿದ್ದಾರೆ. ಬಿಜ್ಜಳನ ಆಜ್ಞೆಯ ಮೇರೆಗೆ ಚಂದಲೇಶ್ವರ ಮತ್ತು ಬಿಜ್ಜಳ ಚಕ್ರವರ್ತಿಯ ತಂದೆಯ ಹೆಸರು ಹೆಮ್ಮೇಶ್ವರ ಹೆಸರಿನಲ್ಲಿ ಇದೇ ಮಧುವರಸರು ಉಮರಾಣಿಯಲ್ಲಿ ದತ್ತಿ ಕೊಟ್ಟಿದ್ದಾರೆ. ಜೀವಂತವಾಗಿರುವ ಮಧುವಯ್ಯನವರನ್ನು ಹೆಳೆಊಟೆ ಮಾಡಿದ್ದಾರೆ ಎಂಬುದಾಗಿ ಕವಿ ಭೀಮ ಮತ್ತು ಸೋಮ ಕಾವ್ಯ ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಈ ಮಧುವರಸರು ಬಿಜ್ಜಳ ಚಕ್ರವರ್ತಿಯ ಕಾಲಾನಂತರದಲ್ಲಿಯೂ ಬಿಜ್ಜಳನ ಮಗ ಸೋವಿದೇವನ ಕಾಲದಲ್ಲಿಯೂ ಅವರು ಬದುಕಿದ್ದಾರೆ, ಅವರು ಶಾಸನ ಹಾಕಿಸಿದ್ದಾರೆ. ಎಂತಹ ವಿಚಿತ್ರವಾದ ಕಾವ್ಯಗಳನ್ನು ಭೀಮಕವಿ ಮತ್ತು ಸೋಮಕವಿ ಬರೆದಿದ್ದಾರಲ್ಲ. ಅಷ್ಟೇ ಅಲ್ಲ, ಹರಳಯ್ಯನಿಗೀಗ ಮಧುವಯ್ಯನ ಮಧುವರಸ ಮಹಾಮಾತ್ಯ ಮಂತ್ರಿ ಮಧುವರಸರು ಸಾಮಾನ್ಯ ಮಂತ್ರಿಗಳಲ್ಲ ಅವರು, ಹಿರಿಯ ಮಂತ್ರಿಗಳವರು, ಮಹಾಮಾತ್ಯರು, ಬಿಜ್ಜಳನಿಗೆ ಆಪ್ತರವರು, ಜೀವಂತಿದ್ದಾರೆ. ಸರಿ, ಮಧುವಯ್ಯನವರು ಮಧುವರಸರು ಬದುಕಿದ್ದಾರೆ. ಅವ್ರ ಮಗ ಮೊಮ್ಮಗ, ಅವ್ರ ಮಗ ವಾಸುದೇವ, ಅವ್ರ ಮೊಮ್ಮಗ ಮಧುಸೂದನ ಯುದ್ಧದಲ್ಲಿ ನಿಂತರೆ ಹೆಂಗೆ ಯುದ್ಧ ಮಾಡ್ತಾನೆ ಅಂದರೆ, ಅವರು ಮಾಧವ, ಮಧುವರಸರ ಮೊಮ್ಮಗ ಮಾಧವ ಇದಾನಲ್ಲ, ಈ ಮಾಧವ ದಂಡನಾಯಕ ಬಿಜ್ಜಳನ ಮಗನಾಗಿರ್ತಕ್ಕಂಥ ಸೋವಿದೇವನೂರಿನಲ್ಲಿ ರಾಜ್ಯಭಾರ ಮಾಡುವಾಗ ಬಿಜ್ಜಳನ ತಮ್ಮನ ಮಗನಾದ ಕರ್ಣದೇವ ಕಲ್ಯಾಣವನ್ನು ಬಂದು ಆಕ್ರಮಿಸಿಕೊಳ್ತಾನೆ. ಆ ಕಾಲಕ್ಕೆ ಈ ಮಾಧವ ದಂಡೆತ್ತಿ ಬಂದು ಅವನನ್ನು ಸಂಹಾರ ಮಾಡಿ ಬಿಜ್ಜಳನ ಮಗನಾದ ಸೋವಿದೇವನಿಗೆ ಮತ್ತೆ ಕಲ್ಯಾಣದಲ್ಲಿ ರಾಜ್ಯವಾಡಳಿತ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾನೆ. ಹೀಗೆ ಮಾಡಿಕೊಟ್ಟವನು ಯಾರು? ಮಧುವರಸರ ಮೊಮ್ಮಗ. ಮಧುವರಸರ ಮೊಮ್ಮಗ ಬಿಜ್ಜಳನ ಮಗನಿಗೆ ಮತ್ತೆ ಕಲ್ಯಾಣದಲ್ಲಿ ರಾಜ್ಯವನ್ನು ಪಟ್ಟ ಕಟ್ಟಿಕೊಡ್ತಾನೆ.
ಬಿಜ್ಜಳ ಚಕ್ರವರ್ತಿ ಏನಾದರೂ ಈ ಮಾಧವನ ತಾತನನ್ನು ಎಳೆ ಊಟ ಮಾಡಿಸಿ ಕೊಂದಿಸ್ಬಿಟ್ಟಿದ್ರೆ ಅವನು ಹಿಂಗೆ ಈ ಕೆಲಸ ಮಾಡ್ತಿದ್ನಾ? ಖಂಡಿತ ಇಲ್ಲ. ಅರ್ಥಾತ್ ಈ ಕವಿಗಳು ಬರೆದಿರ್ತಕ್ಕಂಥ ಕಾವ್ಯ ಕಥೆಗಳು ನಗೆಪಾಟಲು. ಇಷ್ಟು ವರ್ಷ ಇವಗಳನ್ನು ಹೇಗೆ ಮುಚ್ಚಿಡಲಾಗಿತ್ತು ಎಂಬುದೇ ನಮಗೆ ಆಶ್ಚರ್ಯ. ಇನ್ನು ಹರಳಯ್ಯನ ಕತೆಗೆ ಬರೋಣ. ಹರಳಯ್ಯ ಮಧುವಯ್ಯರಿಗೆ ಎಳೆ ಊಟಿ ಅಂತಾರೆ. ಈಗ ಮಧುವರಸರು ಬದುಕಿದ್ದಾರೆ. ಇನ್ನು ಹರಳಯ್ಯನ ಕತೆಗೆ ಬರೋಣ. ಈ ಹರಳಯ್ಯನವರು ಕಲ್ಯಾಣದಲ್ಲಿ ಯುದ್ಧ ಸಂಭವಿಸ್ತು, ಕ್ರಾಂತಿ ಅಲ್ಲ. ಕಲ್ಯಾಣದಲ್ಲಿ ಏನಾಯ್ತಪ್ಪ ಅಂತ ಹೇಳಿದರೆ, ಸೋವಿದೇವ ಮದಗನೂರಿನಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದಾಗ ಬಿಜ್ಜಳನ ತಮ್ಮನ ಮಗನಾಗಿರ್ತಕ್ಕಂಥ ಕರ್ಣದೇವ ಕಲ್ಯಾಣಕ್ಕೆ ದಂಡೆತ್ತಿ ಬಂದು ತನ್ನ ವಶ ಮಾಡಿಕೊಂಡು ಅವನು ರಾಜ್ಯ ಒಳಗೆ ಶುರು ಮಾಡ್ತಾನೆ. ಅಲ್ಲಿ ಕಲ್ಯಾಣ ರಾಜಧಾನಿ ಯುದ್ಧದ ಭೂಮಿಯಾಗಿ ಬಿಡ್ತದೆ. ಆದದ್ದರಿಂದ ಅಲ್ಲಿ ಶಿವಶರಣರಿಗೆ ಇರೋಕ್ಕಾಗಲ್ಲ. ಅದಕ್ಕೆ ಅವರೆಲ್ಲ ತಮ್ಮ ಎಲ್ಲೆಲ್ಲಿ ಬೇಕಲ್ಲೆಲ್ಲ ಹೊಟ್ಟೋಗ್ತಾರೆ ಚೆದರಿ. ಹಂಗೆ ಚೆದರಿ ಹೋದಂಥ ತಂಡದಲ್ಲಿ ಹರಳಯ್ಯನೂ ಇದ್ದ. ಉಳಿವಿಗೆ ಕಡೆಗೆ, ಇನ್ನೂ ಬೇರೆ ಬೇರೆ ಕಡೆಗೆ, ಅನೇಕ ಕಡೆಗೆ ಹೋದರು ಶರಣರು, ಶಿವಶರಣರು. ಯುದ್ಧ ನಡೀತಾ ಇರ್ಬೇಕಾದ್ರೆ ಕಲ್ಯಾಣದಲ್ಲಿ ಯಾರಿರ್ತಾರೆ? ಸಿಂಹಾಸನಕ್ಕೆ ಯುದ್ಧ ನಡೀತಾ ಇದೆ, ಬಿಜ್ಜಳನ ಮಗ ಬಿಜ್ಜಳನ ತಮ್ಮನ ಮಗನಿಗೆ. ಆದರೆ ಯುದ್ಧ ಬಿಜ್ಜಳನ ಮಗನ ಪರವಾಗಿ ಯುದ್ಧ ಮಾಡ್ತಾ ಇರೋನು ಯಾರು? ಮಧುವರಸರ ಮಗನ ಮಗ, ಮಧುವರಸನ ಮಗ ವಾಸುದೇವ, ವಾಸುದೇವನ ಮಗ ಮಧುಸೂದನ ಮತ್ತು ಮಾಧವ. ಇವರು ಯುದ್ಧ ಮಾಡಿ ಬಿಜ್ಜಳನ ಮಗನಿಗೆ ಕಲ್ಯಾಣದಲ್ಲಿ ಪಟ್ಟ ಕಟ್ಕೊಡ್ತಾರೆ ಅಲ್ವೇ? ಹರಳಯ್ಯ ಕೂಡ ಆ ಯುದ್ಧ ಭೂಮಿಯಲ್ಲಿ ಶಿವಶರಣರ ಇರೋಕ್ಕಾಗಲ್ಲ ಅಂತೇಳಿ ಉಳುವಿಗೆ ಹೋಗೋ ತಂಡದಲ್ಲಿ ಹರಳಯ್ಯನು ಕೂಡ ಹೋಗ್ತಾರೆ. ಅವರು ಬಿಜಾಪುರ ಜಿಲ್ಲೆಯ ಕಾಕಂಡಿಕೆ ಸಮೀಪ ಕೆಲವು ಕಾಲ ಬಿಡಾರ ಬಿಡ್ತಾರೆ. ಬಿಡಾರ ಬಿಟ್ಟಂಥ ಕಾಲದೊಳಗೆ ಕುಡಿಯೋಕ್ಕೆ ನೀರು, ಸ್ನಾನಕ್ಕೆ, ಅಡುಗೆಗೆ ಬೇಕಲ್ಲ. ಅದಕ್ಕೆ ಇಲ್ಲೆಲ್ಲಿ ನೀರು ಅದ ಅಂತೇಳಿ ಹುಡುಕಾಡಿದಾಗ ಹರಳಯ್ಯನಿಗೆ ಅವನಿಗೆ ಜಲಶೋಧನೆ ಗೊತ್ತು, ಎಲ್ಲಿ ಜಲ ಸಿಗ್ತದೆ ಅನ್ನೋದು ಗೊತ್ತು. ಅದಕ್ಕೆ ಅವನು ಇಲ್ಲಿ ಜಲ ಸಿಗ್ತದೆ ಅಂತ ಎರಡು ಸ್ಥಳಗಳಲ್ಲಿ ಜಲಶೋಧನೆ ಮಾಡಿ ತೋರಿಸ್ತಾನೆ. ಅಲ್ಲಿ ಹಳ್ಳ ತೆಗಿತಾರೆ, ಅಲ್ಲಿ ಕಲ್ಯಾಣಿಯನ್ನು ಕಟ್ತಾರೆ, ಅಲ್ಲಿ ಶರಣರು ಶಿವಶರಣರು ಬಿಡಾರ ಮಾಡ್ತಾರೆ. ಅಲ್ಲಿ ಹರಳಯ್ಯ ತಾನು ಜಲಶೋಧನೆ ಮಾಡಿ ಜಲವನ್ನು ಬಂದದ್ದನ್ನು ತೋರಿಸಿದ್ದನ್ನು ಇವತ್ತಿಗೂ ಕೂಡ ಅಲ್ಲಿ ಸುಂದರವಾದ ಎರಡು ಕಲ್ಯಾಣಿ ಕೊಳಗಳನ್ನು ಕಟ್ಟಿದ್ದಾರೆ. ಕರ್ನಾಟಕ ಸರ್ಕಾರ ಬೋರ್ಡ್ ಹಾಕಿದೆ ಅದನ್ನು ಹರಳಯ್ಯನ ಗುಂಡ ಅಂತ. ಅಂದರೆ ಹರಳಯ್ಯ ಬದುಕಿದ್ದಾನೆ, ಅವನೇ ಅಲ್ಲಿ ಜಲಶೋಧನೆ ಮಾಡಿ ಕಲ್ಯಾಣ ಬಾವಿ ತೋರಿಸಿ ಎಲ್ಲವನ್ನು ಶಿವಶರಣರಿಗೆ ಕಾಕಂಡಿಕೆ ಹತ್ರ ತೋರಿಸ್ಕೊಟ್ಟವನು, ಅದು ಹರಳಯ್ಯನ ಗುಂಡ. ಅಷ್ಟೇ ಅಲ್ಲ, ಈ ಶಿವಶರಣರ ತಂಡ ಉಳುವಿಗೆ ಹೋಗ್ತದೆ. ಅಲ್ಲಿಯೂ ಬಿಡಾರ ಮಾಡಿದ ಕಾಲದೊಳಗೆ ಅಲ್ಲ ನೀರಿನ ಆಸರೆ ಬೇಕಾಗ್ತದೆ. ಅಲ್ಲಿ ನೀರಿನ ಆಸರೆಯನ್ನು ತೋರಿಸಿ, ಅಲ್ಲಿ ಕೂಡ ಕೊಳವನ್ನು ಚಿಲುಮೆಯನ್ನು ತೋರಿಸಿ, ನೀರು ಇಲ್ಲದ ಇಲ್ಲಿ ಕೊಳ ಇಲ್ಲಿ ಕೊಳ ಆಗ್ತದ ಅಂತೇಳಿ ಅಲ್ಲಿ ಬಾವಿಯನ್ನು ತೆಗೆದು ಅಲ್ಲಿ ಕೊಳವನ್ನು ಕಟ್ಟಿ ಅದನ್ನು ಕೂಡ ಅಲ್ಲೂ ಕೂಡ ಹರಳಯ್ಯ ಮಾಡ್ದ. ಈ ಅಲ್ಲೂ ಕೂಡ ಅದನ್ನು ಹರಳಯ್ಯನ ಹೆಸರಿಟ್ಟಿದ್ದಾರೆ. ಅದನ್ನು ಹರಳಯ್ಯನ ಚಿಲುಮೆ ಅಂತಾರೆ, ಇದನ್ನು ಹರಳಯ್ಯನ ಗುಂಡ ಅಂತಾರೆ. ಪ್ರತ್ಯಕ್ಷವಾಗಿ ಹರಳಯ್ಯನೇ ಅಲ್ಲಿ ಬಾವಿ ತೋಡಿದ್ದು, ಇಲ್ಲಿ ಜಲ ಇದೆ ಅಂತ ತೋರಿಸ್ಕೊಟ್ಟದ್ದು ಹರಳಯ್ಯ. ಮಧುವರಸರು ಹರಳಯ್ಯನವರು ಇಬ್ಬರು ಜೀವಂತವಾಗಿ ಬದುಕಿದ್ದಾರೆ. ಇವ್ರು ಏನು ಕತೆ ಕಟ್ತಾರಲ್ಲ, ಹರಳಯ್ಯ ಮಧುವರಿಗೆ ಬಿಜ್ಜಳ ಚಕ್ರವರ್ತಿ ಎಳೆ ಊಟ ಮಾಡಿಸ್ಬಿಟ್ಟ ಅಂತೇಳಿ ಇಲ್ಲದೇ ಇರೋ ಕಥೆಯನ್ನು ಕಟ್ಟಿ ಏನೇನೋ ಕಥೆಯನ್ನು ಕಟ್ಟಿ ಹೇಳ್ಕೊಂಡು ಹೋಗ್ತಾರಲ್ಲ. ಇಂಥ ಕಥೆಗೆ ಈ ಭೀಮಕವಿ ಬಸವಪುರಾಣ ಕಥೆಗೆ ಏನು ಹೇಳಬೇಕು, ನಗೋದು ಬಿಟ್ಟು ಬೇರೆ ಏನೂ ದಾರಿ ಇಲ್ಲ. ಕಾಕಂಡಿಕೆಯಲ್ಲಿ ಹರಳಯ್ಯನ ಗುಂಡ ಅಂತೇಳಿ ಕರ್ನಾಟಕ ಸರ್ಕಾರ ಬೋರ್ಡ್ ಹಾಕ್ಸಿದೆ, ನಾವೆಲ್ಲ ಹಾಕ್ಸಿರೋದು. ಹರಳಯ್ಯ ಬದುಕಿದ್ದ ಅಂತೇಳಿ ಕರ್ನಾಟಕ ಸರ್ಕಾರ ಬೋರ್ಡ್ ಹಾಕ್ಸಿದೆ. ಅದನ್ನು ಹರಳಯ್ಯನ ಗುಂಡ ಅಂತ ಪ್ರಜಾವಾಣಿಯಲ್ಲಿ ವಿಶೇಷ ಲೇಖನವನ್ನು ಪ್ರಜಾವಾಣಿ ಕೂಡ ಪ್ರಕಟ ಮಾಡಿದೆ. ಅದನ್ನು ನಾವು ಓದಿದ್ದೇವೆ, ನಾವು ಅಲ್ಲೆಲ್ಲ ಹೋಗಿ ನೋಡ್ಕೊಂಬಂದಿದ್ದೇವೆ. ಅದು ಹರಳಯ್ಯನವರು ಜೀವಂತವಾಗಿದ್ದರು, ಉಳುವಿಗೆ ಹೋದರು, ಎಳೆ ಊಟ ಆಗಿಲ್ಲ. ಬಿಜ್ಜಳನ ಸೇನೆ ಬಸವಣ್ಣನವರನ್ನು ಬೆನ್ನಟ್ಟಿತೆ. ಬಸವಣ್ಣನವರು ಬಿಜ್ಜಳ ಚಕ್ರವರ್ತಿಯನ್ನು ಕೊಲ್ಲಿಸಿದ್ದೇ ಆದರೆ ಬಿಜ್ಜಳನ ಚಕ್ರಾಧಿಪತ್ಯವು ಕರ್ನಾಟಕ, ಕೇರಳ, ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು ಎಲ್ಲ ಕಡೆ ಇದೆ. ಎಲ್ಲ ಕಡೆ ಅವನ ಅಳಿಯಂದಿರು, 5 ಜನ ಮಕ್ಕಳು, 3 ತಮ್ಮಂದಿರು, ಮಿಗಿಲಾಗಿ ಬಿಜ್ಜಳ ಚಕ್ರವರ್ತಿಯ ನಿಷ್ಠರಾದ ಮಹಾಸಾಮಂತರು, ದಂಡನಾಯಕರು ಆಡಳಿತ ನಡೆಸಿದ್ದಾರೆ. ಅಲ್ಲದೆ ಬಸವಣ್ಣನವರ ಇಬ್ಬರು ಮಾವಂದಿರಾದ ಸಿದ್ಧರಸ ಭಂಡಾರಿಗಳು ಮತ್ತು ಬಲದೇವ ದಂಡನಾಯಕರು ಈಗ ಕಲ್ಯಾಣದಲ್ಲಿ ಮತ್ತು ಭಲ್ಲುಂಕಿಯಲ್ಲಿ ಆಳ್ವಿಕೆ ಮಾಡುತ್ತಿದ್ದಾರೆ. ಬಸವಣ್ಣನವರು ಬಿಜ್ಜಳರನ್ನೇನಾದರೂ ಕೊಲ್ಲಿಸಿದ್ದರೆ ಮಾವಂದಿರಾದ ಸಿದ್ಧರಸ ಭಂಡಾರಿ, ಬಲದೇವ ದಂಡನಾಯಕರು ಬಸವಣ್ಣನವರನ್ನು ಕೂಡಲೇ ಸೆರೆ ಹಿಡಿಸಿ ಬಂಧನದಲ್ಲಿ ಇಡಿಸುತ್ತಿದ್ದರು, ಕಾರಾಗೃಹಕ್ಕೆ ಹಾಕಿಬಿಡುತ್ತಿದ್ದರು. ಕಾರಣ, ಈ ಸಿದ್ಧರಸ ಭಂಡಾರಿಗಳು, ಬಲದೇವ ದಂಡನಾಯಕರು ಬಿಜ್ಜಳ ಚಕ್ರವರ್ತಿಗೆ ಮಾತ್ರವಲ್ಲ, ಬಿಜ್ಜಳನ ಮಗನಾದ ಸೋವಿದೇವ ದಂಡನಾಯಕನಿಗೂ ಆನಂತರ ಬಂದಂಥ ಅವನ ಎಲ್ಲ ಮಕ್ಕಳುಗಳಿಗೂ ಇವರು ನಿಷ್ಠಾವಂತರಾಗಿ, ದಂಡನಾಯಕರಾಗಿ, ಸಾಮಂತರಾಗಿ ಅವರ ಕೈ ಕೆಳಗಡೆ ಆಳ್ವಿಕೆಯನ್ನು ಮಾಡಿದ್ದಾರೆ. ಆದ ಕಾರಣ ಇದು ಕವಿ ಭೀಮಕವಿ ಮತ್ತು ಪಾಲ್ಕುರಿಕೆ ಸೋಮನಾಥ ಬರೆದಿರುವ ಸತ್ಯಕ್ಕೆ ದೂರವಾದ ಕಟ್ಟುಕತೆ. ಅಷ್ಟೇ ಅಲ್ಲ, ಬಸವಣ್ಣನವರ ಸುಂದರ ವ್ಯಕ್ತಿತ್ವಕ್ಕೆ ಅಪಚಾರ ಮಾಡುವ ಕತೆ. ಬಿಜ್ಜಳ ಕಲ್ಯಾಣ ಸಾಮ್ರಾಜ್ಯದ ಚಕ್ರವರ್ತಿಯಾಗಿದ್ದುದು ಕೇವಲ 13 ವರ್ಷಗಳು ಮಾತ್ರ. ಕಳಚುರಿಯ ಚಕ್ರವರ್ತಿಗಳ ರಾಜಧಾನಿಯಾಗಿ ಕಲ್ಯಾಣ, ಮಂಗಳವಾಡ, ವಿಜಯಪುರ, ಬಳ್ಳಿಗಾವೆ, ಬನವಾಸಿ, ಅಣ್ಣಿಗೇರಿ, ಮದೆಗನೂರು ಮುಂತಾದ ಅನೇಕ ಊರುಗಳಿವೆ. ಹೀಗೆ ಅನೇಕ ಆಡಳಿತ ಪ್ರದೇಶಗಳಲ್ಲಿ ಆಡಳಿತ ನಡೆಸುತ್ತಾ, ಯುದ್ಧ ಮಾಡುತ್ತಾ, ಸಾಮ್ರಾಜ್ಯ ವಿಸ್ತರಣೆ ರಕ್ಷಣೆ ಕಾರ್ಯದಲ್ಲಿ ಬಿಜ್ಜಳ ಚಕ್ರವರ್ತಿಯು ಕಲ್ಯಾಣದಲ್ಲಿ ಆಗಾಗ ಒಂದೆರಡು ತಿಂಗಳು ಇದ್ದುದೇ ಹೆಚ್ಚು. ಹೊಯ್ಸಳರು, ಇತರ ಸಾಮಂತರು ತರ್ದವಾಡಿ, ಬೆಳುವಲ ಇತ್ಯಾದಿ ಬನವಾಸಿ, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಆಗಾಗ ಹೊಯ್ಸಳರು ದಾಳಿ ಇಡುತ್ತಿದ್ದರು. ಸ್ವತಃ ಬಿಜ್ಜಳ ಚಕ್ರವರ್ತಿಯೇ ಗುತ್ತಿ, ಹಾನಗಲ್, ಸೊರಬ ಮುಂತಾದ ಊರುಗಳಲ್ಲಿ ತನ್ನ ಮಾಂಡಲಿಕರೊಂದಿಗೆ, ದಂಡನಾಯಕರೊಂದಿಗೆ ಸ್ವತಃ ಬಿಜ್ಜಳ ಚಕ್ರವರ್ತಿ ಯುದ್ಧ ಮಾಡಿದ್ದಾನೆ. ಹೀಗಾಗಿ ಕಲ್ಯಾಣದಲ್ಲಿಯೇ ಇರದ ಬಿಜ್ಜಳ ಚಕ್ರವರ್ತಿಯನ್ನು ಬಸವಣ್ಣನವರು ಕೊಲ್ಲಿಸುವ ಸನ್ನಿವೇಶಗಳೇ ಇಲ್ಲ. ಯುದ್ಧಗಳ ಆಳ್ವಿಕೆಯಲ್ಲಿರುವ ಚಕ್ರವರ್ತಿಯನ್ನು ಸಿದ್ಧರಸ ಭಂಡಾರಿಯ ಕರಣಿಕ ಬಸವೇಶ್ವರರು ನೋಡಿರುವ ಸಂದರ್ಭಗಳು ಅತೀ ವಿರಳ. ಭೀಮ ಸೋಮನಾಥ ಕವಿಗಳು ವಿವರಿಸುವ ಎಲ್ಲ ಕಥೆಗಳು ಕಾವ್ಯ ಕಲ್ಪನೆ ಮಾತ್ರ. ಆಂಧ್ರದಲ್ಲಿ ಓರುಂಗಲ್ಲಿನ ರಾಜನು ಮಲ್ಲಿಕಾರ್ಜುನ ಪಂಡಿತಾರಾಧ್ಯರ ಕಣ್ಣು ಕೀಳಿಸಿದ ಕಥೆಯನ್ನು ಆಂಧ್ರದಲ್ಲಿದ್ದ ಕವಿ ಪಾಲ್ಕುರಿಕೆ ಸೋಮನಾಥನು ಬಸವಣ್ಣನವರ ಕಥೆಯನ್ನು ಬಸವಪುರಾಣ ಎಂಬುದಾಗಿ ಬರೆಯಲು ಹೊರಟ ಕಾಲಕ್ಕೆ ಬಿಜ್ಜಳ ಚಕ್ರವರ್ತಿಗೆ ತಡುಕು ಹಾಕಿ ಬಸವಣ್ಣ ನಾಯಕ, ಬಿಜ್ಜಳ ಪ್ರತಿನಾಯಕ ಎಂಬಂತೆ ಕಟ್ಟು ಕತೆ ಕಟ್ಟಿದ್ದಾನೆ ಅಷ್ಟೇ. ಇವೆಲ್ಲವೂ ಸತ್ಯಕ್ಕೆ ದೂರವಾದ ಕಥೆಗಳು. ಬಸವಣ್ಣನವರು ಇಬ್ಬರು ಮಾವಂದಿರು ಜೀವಂತ ಇದ್ದಾರೆ. ಮಿಗಿಲಾಗಿ ಬಸವಣ್ಣನವರು ಕೇವಲ ಕರ್ಣಿಕರು ಮಾತ್ರ, ಮಂತ್ರಿಗಳೇ ಆಗಿಲ್ಲ. ರಾಜಮನೆತನದ ಕುಮಾರಿಯರನ್ನು ಸ್ವತಂತ್ರ ಅರಮನೆಯಲ್ಲಿ ಸಾಕುವ ಆರ್ಥಿಕ ಪರಿಸ್ಥಿತಿ ಬಸವಣ್ಣನವರದಲ್ಲ. ಅವರು ಮನೆಯ ಅಳಿಯಂದಿರಾಗಿ ಇಬ್ಬರ ಮನೆಯಲ್ಲಿಯೂ ಮಾಯಿದೇವಿ ಮತ್ತು ಗಂಗಾಂಬಿಕೆಯರ ಅರಮನೆಯಲ್ಲಿ ವಾಸ ಮಾಡಿಕೊಂಡು ಕರ್ಣಿಕ ಕಾಯಕ ಮಾಡುತ್ತಿದ್ದರು.
ನಿಜದ ನಿಲುವಿನ ಬಸವಣ್ಣನವರು ನಿವೃತ್ತಿ ಕಾಲಕ್ಕೆ ಅದುವರೆಗೆ ಸಂಬಳವನ್ನೇ ಪಡೆಯದಿದ್ದ ಕಾರಣ ಪುದುವಟ್ಟಾಗಿದ್ದ ಹೊನ್ನು ಬಹಳವಾಗಿ ಬೆಳೆದಿತ್ತು. ಈ ಹೊನ್ನಿನಲ್ಲಿ 1000 ಗೋವುಗಳು, 100 ಮತ್ತರು ಭೂಮಿಯನ್ನು ಕೊಂಡುಕೊಳ್ಳಲು ಇಬ್ಬರು ಮಾವಂದಿರಾದ ಬಲದೇವ ದಂಡನಾಯಕರು ಮತ್ತು ಸಿದ್ದರಸ ಭಂಡಾರಿಗಳು ಸಹಾಯ ಮಾಡಿದರು. ಬಸವಣ್ಣನವರು ಪಶುಪಾಲನೆ, ಬೇಸಾಯ ಮಾಡುತ್ತಾ ಕಲ್ಯಾಣದಲ್ಲಿಯೇ ಶತಮಾನಕ್ಕೂ ಹೆಚ್ಚು ಕಾಲ ಶಿವಭಕ್ತಿ, ಶಿವಾನುಭಾವ, ಶಿವಾನುಭಾವ ಗೋಷ್ಠಿಗಳನ್ನು ನಡೆಸುತ್ತಾ ಗಿಣ ವ್ಯಕ್ತಿತ್ವದ ಬಸವಣ್ಣನವರನ್ನು ಭೀಮಕವಿ ಬಿಜ್ಜಳರನ್ನು ಕೊಲ್ಲಿಸಿದ, ಹೊಳೆ ಹಾರಿಕೊಂಡರು ಎನ್ನುವ ಅಪಚಾರದ ಕಥೆಗೆ ಕಾರಣರಾಗಿದ್ದಾರೆ. ಇಲ್ಲಿ ಬಸವಣ್ಣನವರ ಸರ್ವಾಂಗೀಣ ವ್ಯಕ್ತಿತ್ವಕ್ಕೆ ಒಂದು ಸುಂದರ ವಚನವನ್ನು ಉದಾಹರಿಸುತ್ತೇವೆ. ದಯೆ ಇಲ್ಲದ ಧರ್ಮವದು ಏವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲದು ಅಲ್ಲನಯ್ಯ. ನೀವು ಬಸವಣ್ಣನವರ ಯಾವುದೇ ವಚನಗಳನ್ನು ನೋಡ್ರಿ, ಅವರ ಸುಂದರ ವ್ಯಕ್ತಿತ್ವ, ಗ್ರೇಟ್ ಪರ್ಸ್ನಾಲಿಟಿ ಅಲ್ಲಿ ಕಾಣ್ತದೆ. ಅಷ್ಟೇ ಅಲ್ಲ, ಬಸವಣ್ಣನವರು ಹೊಳೆ ಹಾರಿಕೊಂಡರು ಎನ್ನುವ ಕತೆಗೂ ಇವರು ಕಾರಣರಾಗಿದ್ದಾರೆ. ಇವೆಲ್ಲಕ್ಕೆ ಇನ್ನು ಮುಂದೆ ವಿರಾಮವಾಗಲಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.